12ನೇ ಶತಮಾನದ ಕ್ರಾಂತಿಕಾರಿ ಶರಣರಾದಂಥ ಬಸವಣ್ಣನವರ ತತ್ವಗಳು ಕೂಡ ಇವತ್ತಿಗೂ ಕೂಡ ಪ್ರಸ್ತುತವಾಗಿದ್ದು, ಈ ಹಿನ್ನೆಲೆಯಲ್ಲಿ ಅವರ ಶರಣರ ತತ್ವಗಳನ್ನು ವಿಶ್ವಾದ್ಯಂತ ಪ್ರಸಾರ ಮಾಡ್ತಿರ್ತಕ್ಕಂಥ, ಅಂದರೆ ಪ್ರಚುರಪಡಿಸ್ತಕ್ಕಂಥ ಕುಮಾರಸ್ವಾಮಿ ಅವರಿದ್ದಾರೆ. ಇವರು ಕುಮಾರಸ್ವಾಮಿ ಅಂತಂದರೆ ವಚನ ಕುಮಾರಸ್ವಾಮಿ ಅಂತಲೇ ಪ್ರಖ್ಯಾತಿಯಾಗಿದ್ದಾರೆ. ಇವ್ರನ್ನ ನಾವು ಮಾತಾಡ್ಸೋಣ. ಈ ಹಿನ್ನೆಲೆಯಲ್ಲಿ ನಾವು ಬಸವಣ್ಣನವರ ಜನ್ಮದಿನದ ವಿಶೇಷವಾಗಿ ಅವ್ರನ್ನ ಮಾತಾಡ್ಸೋಣ. ಮುಖ್ಯವಾಗಿ ಏನೆಲ್ಲ ಅವರು ಕಾರ್ಯಗಳನ್ನ ಮಾಡ್ತಾರೆ, ಇವತ್ತಿಗೂ ಕೂಡ ಬಸವಣ್ಣನ ವಚನಗಳು ಎಷ್ಟು ಪ್ರಸ್ತುತ ಅನ್ನೋದ್ರ ಬಗ್ಗೆ ನಾವು ಅವ್ರನ್ನ ತಿಳ್ಕೊಳ್ಳೋಣ ಬನ್ನಿ.
ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದಂತಹ ಅನೇಕ ಚಟುವಟಿಕೆಗಳನ್ನು ಕೈಗೊಳ್ಳೋದನ್ನು ನೋಡಿ ಅನೇಕರು ಓ ವಚನ ಕುಮಾರಸ್ವಾಮಿನ, ವಚನ ಕುಮಾರಸ್ವಾಮಿನ ಅಂತ ಕೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ತದನಂತರ ಗುಂಡೂರಾವ್ ನಗರ ಅಂತ ಇದೆ, ಅಲ್ಲಿ ಮಾತೆ ಬಸವಾಂಜಲಿ ತಾಯಿ ಅಂತ ಇದ್ದಾರೆ. ಅವರು ಇನ್ನು ಮುಂದೆ ನಿಮ್ಮ ಹೆಸರು ಕುಮಾರಸ್ವಾಮಿ ಅಲ್ಲ, ವಚನ ಕುಮಾರಸ್ವಾಮಿ ಎಂದೇ ಪ್ರಖ್ಯಾತ ಆಗಲಿ ಅಂತ ಹೇಳಿದ್ರು 2015ರಲ್ಲಿ. ಆವಾಗಲಿಂದ ಕುಮಾರಸ್ವಾಮಿ ಆಗಿದ್ದಂತಹ ನನ್ನನ್ನು ವಚನ ಕುಮಾರಸ್ವಾಮಿ ಅಂತ ಪ್ರತಿಯೊಬ್ಬರು ಕೂಡ ಗುರುತಿಸ್ತಾ ಇದ್ದಾರೆ. ತದನಂತರ ನಾವು ಶರಣು ವಿಶ್ವವಚನ ಫೌಂಡೇಶನ್ ಅಂತ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ಸಂಸ್ಥೆಯ ಮೂಲಕ ವಚನ ಸಾಹಿತ್ಯವನ್ನು ಪ್ರಚುರಪಡಿಸುವಂಥದ್ದು. ಬಸವಾದಿ ಪ್ರಮಥರು ಅಂದರೆ ಬಸವಣ್ಣನವರ ಆದಿಯಾಗಿ 224ಕ್ಕೂ ಹೆಚ್ಚು ವಚನಕಾರರಿದ್ದಾರೆ. ಆ ವಚನಕಾರರ ಸಾಹಿತ್ಯವನ್ನು ಜನಮಾನಸಕ್ಕೆ ತಲುಪಿಸುವ ಸದುದ್ದೇಶದಿಂದ ನಾವು ಈ ಕಾರ್ಯವನ್ನು ಮಾಡ್ತೇವೆ. ಅದಕ್ಕೆ ಏಕೆ ಈ ವಚನ ಸಾಹಿತ್ಯವನ್ನು ಪ್ರಚುರಪಡಿಸ್ತೀವಿ ಅಂದರೆ, ನಮ್ಮ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವ್ರು ಹೇಳ್ತಾರೆ, ಮಂಡೆ ಮಾಸಿದಡೆ ಮಹಾ ಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳರಿಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗನ ಶರಣರ ಅನುಭವ ಮಾಡುವುದು ಅಂತ ಹೇಳ್ತಾರೆ. ಅಂದರೆ ಈ ಕೂಡಲ ಚನ್ನ ಸಂಗನ ಅಂದರೆ ಶರಣರ ವಚನಗಳನ್ನು ನೀವು ಅನುಭವ ಮಾಡಿದ್ರೆ, ಅದನ್ನು ಕೇಳಿದ್ರೆ ನಿಮ್ಮ ಮನದ ಮೈಲಿಗೆ ಹೋಗುತ್ತೆ ಅಂತ ಹೇಳ್ತಾರೆ. ಅದು ಸಮಾಜದಲ್ಲಿ ತುಂಬ ಅಗತ್ಯ. ಯಾಕಂದರೆ ನಾವು ಕೆಟ್ಟದನ್ನು ನೋಡ್ತಾ ಇದ್ದೀವಿ, ಕೆಟ್ಟದನ್ನು ಕೇಳ್ತಾ ಇದ್ದೀವಿ, ಅದರಿಂದ ನಮ್ಮ ಮನಸ್ಸು ಏನಾಗ್ತಾ ಇದೆ, ಮೈಲಿಗೆ ಆಗ್ತಾ ಇದೆ. ಆ ಮೈಲಿಗೆಯನ್ನು ಹೋಗ್ಲಾಡಿಸ್ಬೇಕು ಅಂದರೆ ಈ ವಚನ ಸಾಹಿತ್ಯ ಇಂದಿನ ಸಮಾಜಕ್ಕೆ ತುಂಬ ಪ್ರಸ್ತುತ ಅಂತ ಭಾವಿಸಿ ನಾವು ಎಳೆ ಮಕ್ಕಳಿಂದ ಈ ಒಂದು ಚಟುವಟಿಕೆಗಳನ್ನು ಪ್ರಾರಂಭ ಮಾಡೋದು. ಮುಖ್ಯವಾಗಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ, ಶಾಲೆಗೆ ಹೋಗಿ ಮಕ್ಕಳಿಗೆ ವಚನ ಸಾಹಿತ್ಯವನ್ನು ಪುಸ್ತಕವನ್ನು ಕೊಟ್ಟು ಅವರಿಗಿಂದ ಬಾಯಿಂದ ವಚನವನ್ನು ಹೇಳಿಸಿ ಅವರಿಗೆ VACHANA SAHITYA ಪುಸ್ತಕ ಮತ್ತು ವಚನ ದೀವಿಗೆ ಪ್ರಮಾಣ ಪತ್ರವನ್ನು ಕೊಟ್ಟು ಬರ್ತಾ ಇದ್ದೇವೆ. ಇನ್ನು ವಿಶೇಷವಾಗಿ ವಚನ ಗ್ರಾಮ ಅಂತ, ವಚನ ಗ್ರಾಮ ಅಂದರೆ ಒಂದು ಹಳ್ಳಿ, ಅಂದರೆ ಒಂದು ಗ್ರಾಮವನ್ನು ಆಯ್ಕೆ ಮಾಡ್ಕೋತೀವಿ. ಆ ಗ್ರಾಮದಲ್ಲಿರುವಂತಹ ಪ್ರತಿ ಮನೆಗೆ ಯಾವುದೇ ಜಾತಿ ನೋಡದೆ, ಯಾವುದೇ ಧರ್ಮವನ್ನು ನೋಡದೆ ಆ ಗ್ರಾಮದಲ್ಲಿರುವಂತಹ ಪ್ರತಿ ಮನೆಗೆ ವಚನ ಪುಸ್ತಕವನ್ನು ಕೊಡ್ತೀವಿ. ವಚನ ಪುಸ್ತಕವನ್ನು ಕೊಟ್ಟು ನಂತರ ಆ ಗ್ರಾಮದ ಮಧ್ಯಭಾಗದಲ್ಲಿ ಒಂದು ಸಭೆ ಅಂದರೆ ಒಂದು ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ವಚನ ಸಾಹಿತ್ಯದ ಬಗ್ಗೆ ಒಂದು ಜಾಗೃತಿಯನ್ನು ಉಂಟು ಮಾಡಿ ಆ ಗ್ರಾಮವನ್ನು ವಚನ ಗ್ರಾಮ ಅಂತ ಘೋಷಣೆ ಮಾಡ್ತಾ ಇದ್ದೇವೆ. ನಂತರ ವಿಶೇಷವಾಗಿ ವಿದ್ಯಾರ್ಥಿ ನಿಲಯಗಳೆಡೆಗೆ ವಚನಗಳ ನಡಿಗೆ, ಅನಾಥಾಶ್ರಮಗಳೆಡೆಗೆ ವಚನಗಳ ನಡಿಗೆ, ವೃದ್ಧಾಶ್ರಮಗಳೆಡೆಗೆ ವಚನಗಳ ನಡಿಗೆ, ಈ ಕಾರ್ಯಕ್ರಮಗಳನ್ನು ಮಾಡಿ ಪ್ರತಿಯೊಬ್ಬರಲ್ಲೂ ಕೂಡ ವಚನ ಸಾಹಿತ್ಯವನ್ನು ಜನಮಾನಸಕ್ಕೆ ತಲುಪಿಸುವ ಒಂದು ಕಾರ್ಯವನ್ನು ಮಾಡ್ತಾರೆ. ಕರ್ನಾಟಕ ಸರ್ಕಾರ ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಇದು ವಿಶೇಷವಾದಂತಹ ಒಂದು ಪ್ರಕ್ರಿಯೆ. ಯಾಕಂದರೆ ಬಸವಣ್ಣನವರನ್ನ ಪ್ರತಿಯೊಬ್ಬರು ಕೂಡ ಹಪ್ಕೊಳ್ತಾರೆ. ಯಾರು ತುಳಿತಕ್ಕೊಳಗಾದ ಜನರು ಮತ್ತು ಅನ್ಯಾಯಕ್ಕೆ ಒಳಗಾದಂತಹ ಜನರ ಒಂದು ನಾಡಿ ಮಿಡಿತಕ್ಕೆ ಅವರು ಸ್ಪಂದಿಸ್ತಾರೋ ಅಂಥವರನ್ನ ದೇವರು ಅಂತ ಪೂಜಿಸ್ತಾರೆ. ಬಸವಣ್ಣವರು ಕೇವಲ ಅವರು ವಚನ ಸಾಹಿತ್ಯವನ್ನ ಕಟ್ಕೊಡ್ಲಿಲ್ಲ, ಆ ವಚನದಂತೆ ಅವರು ಬದುಕಿದ್ರು. ಆ ಬದುಕಿ ಕೆಳಮಟ್ಟದಲ್ಲಿರುವಂತಹ ಎಲ್ಲರನ್ನೂ ಕೂಡ ಅವರು ಮೇಲಕ್ಕೆತ್ತಾರೆ. ಡೋಹರ ಕಕ್ಕಯ್ಯ ಆಗ್ಬೋದು, ಮಾದಾರ ಚೆನ್ನಯ್ಯ ಆಗ್ಬೋದು, ನುಲಿಯ ಚಂದಯ್ಯ ಆಗ್ಬೋದು, ಇವರೆಲ್ಲರವನ್ನು ಕೂಡ ಅವರು ಮೇಲಕ್ಕೆತ್ತಿ ಅವರೆಲ್ಲರಿಗೂ ಕೂಡ ಇಷ್ಟಲಿಂಗ ಧಾರಣೆಯನ್ನು ಮಾಡಿ ಅವರೆಲ್ಲರನ್ನು ಕೂಡ ಒಂದು ಲಿಂಗಾಯತ ಧರ್ಮಕ್ಕೆ ಅವರನ್ನ ಕರ್ಕೊಳ್ತಾರೆ. ಆದುದರಿಂದ ಇಂದಿಗೂ ಕೂಡ ವಿಶ್ವಗುರು ಬಸವಣ್ಣನವರ ತತ್ವಗಳನ್ನು ಪ್ರತಿಯೊಬ್ಬರೂ ಕೂಡ ಯಾವುದೇ ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಒಪ್ಕೊಳ್ತಾರೆ. ಇದನ್ನ ಮನಗೊಂಡು ಕರ್ನಾಟಕ ಸರ್ಕಾರ ಅವರ ಕಾಯಕ ತತ್ವ ಮತ್ತು ದಾಸೋಹ ತತ್ವ ಮತ್ತು ಅವರು ರಚಿಸಿದಂತಹ ಅನುಭವ ಮಂಟಪ, ಅದು ವಿಶ್ವದ ಪ್ರಥಮ ಸಂಸತ್ ಎಂದೇ ಬಿಂಬಿತ ಆಗಿದೆ. ಈಗ ಅದನ್ನು ಬಸವ ಕಲ್ಯಾಣದಲ್ಲಿ ಕೋಟಿಗಳ ಖರ್ಚು ಮಾಡಿ ಸರ್ಕಾರ ಅನುಭವ ಮಂಟಪವನ್ನು ರಚನೆ ಮಾಡ್ತಾ ಇದೆ. ಈಗ 30ನೇ ತಾರೀಕು ಕೂಡ ಕೂಡಲ ಸಂಗಮದಲ್ಲಿ ನಮ್ಮ ಬಸವ ಜಯಂತಿಯನ್ನು ಕೂಡ ಅಲ್ಲಿ ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅಂತಹ ಅನುಭವ ಮಂಟಪ ರಚನಾಕಾರರಾದಂತಹ ವಿಶ್ವಗುರು ಬಸವಣ್ಣನವರನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಘೋಷಣೆ ಮಾಡಿರೋದು ತುಂಬ ವಿಶೇಷವಾದಂತಹ ಪ್ರಕ್ರಿಯೆ. ಈ ವರ್ಷ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಜಯಂತಿಯಲ್ಲಿ ಬಸವಣ್ಣನವರು ಕೇವಲ ಪೂಜಾ ಮೂರ್ತಿ ಆಗಬಾರ್ದು, ಅವರು ಜ್ಞಾನಮೂರ್ತಿ ಆಗಬೇಕು. ಅಂದರೆ ಬಸವಣ್ಣನವರು ಮತ್ತು ಬಸವಾದಿ ಪ್ರಮಥರು ರಚಿಸಿರುವಂತಹ ವಚನಗಳನ್ನು ನಾವು ಅಧ್ಯಯನ ಮಾಡಿ ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಜೀವನ ಸಾರ್ಥಕತೆಯ ರೂಪವನ್ನು ಪಡೆಯುತ್ತೆ ಅಂತ ಹೇಳ್ತಾ, ಈ ಬಸವ ಜಯಂತಿಯ ದಿನ ನಾಡಿನ ಎಲ್ಲ ಜನರು ಕೂಡ ಅವರ ಒಂದು ವಚನವನ್ನು ನೀವು ಪಠಣ ಮಾಡಿದ್ರೆ ಆ ಜಯಂತಿ ಅರ್ಥಗರ್ಭಿತವಾಗುತ್ತೆ ಅಂತ ಈ ಮೂಲಕ ನಾನು ಪ್ರತಿಯೊಬ್ಬರಲ್ಲಿ ಮನವಿ.